ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, kantara ಈ ಸಿನಿಮಾದ ಯಶಸ್ಸಿನ ಬಗ್ಗೆ, ಈ ಸಿನಿಮಾ ಸೃಷ್ಟಿ ಮಾಡಿದ ಸಂಚಲನದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ವಿಶೇಷವಾಗಿ ಹೇಳಬೇಕಾಗಿಲ್ಲ. ಈ ಸಿನಿಮಾದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ರಿಲೀಸ್ಗೂ ಮುನ್ನ ಆ ಪರಿಯಾದಂಥ ಕುತೂಹಲ, ನಿರೀಕ್ಷೆ ಯಾವುದೂ ಕೂಡ ಇರಲಿಲ್ಲ. ಆದರೆ ಟ್ರೇಲರ್ ರಿಲೀಸ್ ಆದಾಗ ಒಂದಷ್ಟು ಜನ ಆಗಲೇ ಹೇಳಿಬಿಟ್ಟಿದ್ರು, ಈ ಸಿನಿಮಾ ಏನೋ ಒಂದು ಮಾಡೋದ್ ಕಣ್ರಿ ಎನ್ನುವ ರೀತಿಯಲ್ಲಿ. ಅದೇ ಪ್ರಕಾರವಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದ್ದ ಹಾಗೆ ಮೊದಲ ದಿನದಿಂದಲೇ the best ಎನ್ನುವಂಥ ರೆಸ್ಪಾನ್ಸ್ ಸಿಗ್ತಾ ಹೋಗುತ್ತೆ. ಬರೀ ಕನ್ನಡದಲ್ಲಿ ರಿಲೀಸ್ ಆಗಿತ್ತು, ಅದಾದ ಬಳಿಕ ಪ್ಯಾನ್ ಇಂಡಿಯಾ ಮಟ್ಟ ರಿಲೀಸ್ ಆಯಿತು. ದೊಡ್ಡ ಮಟ್ಟಿಗಿನ ಗಳಿಕೆ, ಯಶಸ್ಸು, ಸಂಚಲನ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡಿಬಿಡ್ತು. ನಟ Rishabh SHETTY, ನಟ ನಿರ್ದೇಶಕ Rishabh SHETTY ಅವರ ಸಿನಿಮಾ ಬದುಕಿಗೆ ಒಂದು ಹೊಸ ರೂಪವನ್ನು ಕೊಡ್ತು. ಅಷ್ಟೊತ್ತಿಗಾಗಲೇ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆಗೆ ತಿರುಗಿ ನೋಡುವಂಥ ಸಾಕಷ್ಟು ಸಿನಿಮಾಗಳು ಬಂದಿದ್ವು. ಆದರೆ kantara ಮತ್ತೊಮ್ಮೆ ಎಲ್ಲರೂ ಕನ್ನಡದ ಕಡೆಗೆ ತಿರುಗಿ ನೋಡುವಂತೆ ಮಾಡಿಬಿಡ್ತು. ಜೊತೆಗೆ ಕನ್ನಡ ಸಿನಿಮಾಗಳ ಬಗ್ಗೆ ಕುತೂಹಲ ಎಲ್ರಿಗೂ ಕೂಡ ಜಾಸ್ತಿ ಆಗುವಂತೆ ಮಾಡಿದಂಥ ಸಿನಿಮಾ ಅಂದ್ರೆ ಅದು kantara. ಯಾಕೆ ಗೆಲ್ತು ಅಂದ್ರೆ ಅಪ್ಪಟ ಮನರಂಜನೆ ಇತ್ತು, ಜೊತೆಗೆ ನಮ್ಮ ಮಣ್ಣಿನ ಸೊಗಡು, ಆ ಸಿನಿಮಾದಲ್ಲೊಂದು ತುಂಟತನ, ದೈವಿಕ ಭಾವನೆ, ನಮ್ಮ ಆಚರಣೆ, ನಮ್ಮ ಸಂಸ್ಕೃತಿ ಎಲ್ಲವೂ ಕೂಡ ಆ ಸಿನಿಮಾದಲ್ಲಿ ಕಾಣಿಸ್ತಾ ಇತ್ತು. ಅದರ ಆಚೆಗೆ ಸಿನಿಮಾ ತಂಡದವರ ಶ್ರಮ, ಪ್ರಾಮಾಣಿಕತೆ ಎಲ್ಲವೂ ಕೂಡ ಎದ್ದು ಕಾಣುವ ರೀತಿಯಲ್ಲಿತ್ತು. ಇದು kantara ಸಿನಿಮಾದ ಗೆಲುವಿಗೆ ಪ್ರಮುಖವಾದಂಥ ಕಾರಣ. ಅದಾದ ನಂತರ ನಾವು ಬೇರೆ ಸಿನಿಮಾಗಳಲ್ಲಿ ಅಂದ್ರೆ ಸೀಕ್ವೆಲ್ಗಳನ್ನು ನೋಡ್ತೀವಿ, ಆದರೆ ಈ ಕಾಂತಾರದಲ್ಲಿ ಪ್ರೀಕ್ವೆಲ್ ನೋಡ್ತಾ ಇದ್ದೀವಿ. ಅಂದ್ರೆ kantara-1 ಎನ್ನುವ ರೀತಿಯಲ್ಲೇ ಇದಕ್ಕೆ ಹೆಸರನ್ನ ಇಡಲಾಗಿದೆ. ಇನ್ನು ಇತ್ತೀಚೆಗೆ ನಾನು ನೋಡಿದ ಹಾಗೆ ಯಾವ ಸಿನಿಮಾ ಟ್ರೇಲರ್ಗೂ ಜನ ಇಷ್ಟು ಕಾದಿರಲಿಲ್ಲ ಅನ್ಸುತ್ತೆ. ಆದರೆ ಇವತ್ತು 12:45 ಎಷ್ಟೊತ್ತಿಗೆ ಆಗುತ್ತೆ ಅಂತ ಜನ ವೇಟ್ ಮಾಡ್ತಾ ಇದ್ರು. ಟ್ರೇಲರ್ ರಿಲೀಸ್ ಆಗ್ತಾ ಇದ್ದ ಹಾಗೆ ಜನ ಮುಗಿಬಿದ್ದು ನೋಡಿದ್ದಾರೆ. ನಾನು ಒಂದೇ ಒಂದು ನೆಗೆಟಿವ್ ರೆಸ್ಪಾನ್ಸ್ ಅನ್ನು ನೋಡಿಲ್ಲ, ಬಹುತೇಕ ಎಲ್ಲವೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಟ್ರೇಲರ್ ರಿಲೀಸ್ ಆದ್ಮೇಲೆ ಈ ಸಿನಿಮಾ ಬಗ್ಗೆ ನಿರೀಕ್ಷೆ, ಕುತೂಹಲ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಟ್ರೇಲರ್ನಲ್ಲಿ ಏನಿದೆ? ನಾನು ಇದನ್ನು ರಿವ್ಯೂ ಅಂತ ಹೇಳಲ್ಲ, ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ ನನಗೇನು ಅನಿಸ್ತು ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ಬಂಧುಗಳು, ಈಗಾಗಲೇ ಹೇಳಿರುವ ಪ್ರಕಾರವಾಗಿ ಇದು ಬನವಾಸಿಯ ಕದಂಬರ ಕಾಲದ ಕತೆ. ಹೀಗಾಗಿ ಆ ಕಾಲದ ರೀತಿಯಲ್ಲಿಯೇ ಅದ್ಧೂರಿಯಾದಂಥ ಸೆಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ನಮಗೆ ಆ ಟ್ರೇಲರ್ನಲ್ಲೇ ಅದ್ಧೂರಿತನ ಬಹಳ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಇನ್ನು ಒಂದು ಸಣ್ಣ ಸಣ್ಣ ಸುಳಿವುಗಳು ಸಿಕ್ಕಿದೆ ಸಿನಿಮಾ ಕತೆಗೆ ಸಂಬಂಧಪಟ್ಟ ಹಾಗೆ. ಕಾಡು ಬೆಟ್ಟದ ಶಿವನ ಪಾತ್ರವನ್ನು ನಾವು ಕಾಂತಾರದಲ್ಲಿ ನೋಡಿದ್ವಿ. ಇದರಲ್ಲಿ ಶಿವನ ಪೂರ್ವಜರ ಕಥೆಯನ್ನ ಹೇಳ್ಕೊಂಡು ಹೋಗಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನೇನು ಅಂದ್ರೆ, ಒಂದೊಂದು ಕಾಣಿಸಿದ್ದು ನಮಗೇನು ಅಂದ್ರೆ, ಈ ಬುಡಕಟ್ಟು ಜನರ ನಡುವೆ ಒಂದು ನವಜಾತ ಶಿಶು ಮಲ್ಕೊಂಡಿರುತ್ತೆ. ಆ ಶಿಶುವನ್ನ ಎತ್ಕೊಂಡು ಬೆರ್ಮೆ ಅಂತ ಹೆಸರನ್ನ ಇಡ್ತಾರೆ. ಅದು ಅನಾಥ ಮಗು ಅಂತ ಕಾಣುತ್ತೆ. ಬೆರ್ಮೆ ಅಂದ್ರೆ ಈ ಕರಾವಳಿ ಭಾಗದವರಿಗೆ ಅಥವಾ ತುಳುನಾಡಿನವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಬೆರ್ಮೆ ರಾಧನೆ ಅಂತ ಮಾಡ್ತಾರೆ. ಹಾಗೆ ಬೆರ್ಮೆ ಅಂದಾಗ ಅವ್ರ ನಂಬಿಕೆ ಏನಪ್ಪಾ ಅಂದ್ರೆ, ಬೆರ್ಮೇರ್ ಅಂದಾಗ ತುಳುನಾಡಿನ ಸೃಷ್ಟಿಕರ್ತ ಅಥವಾ ಆದಿ ದೈವ, ಆದಿ ನಾಯಕ, ಈ ರೀತಿಯಾಗಿ ಸಾಕಷ್ಟು ನಂಬಿಕೆ ಇದೆ. ಅಲ್ಲಿ ವಿಶೇಷವಾಗಿ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಅದಕ್ಕೆ ಬೆರ್ಮೇರಾಧನೆ ಅಂತ ಕರೀತಾರೆ. ಹೀಗಾಗಿ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇರೋದೇನಪ್ಪ ಅಂದ್ರೆ, ತುಳುನಾಡಿನ ಸೃಷ್ಟಿ ಹೇಗಾಯ್ತು ಅನ್ನೋದನ್ನ ಈ ಸಿನಿಮಾದಲ್ಲಿ ಹೇಳ್ಕೊಂಡು ಹೋಗೋದಾಗ ಕಾಣಿಸ್ತಾ ಇದೆ. ಜೊತೆಗೆ ತುಳುನಾಡನ್ನ ಈ ಗಣಗಳು ಯಾವಾಗ ಕಾಯೋದಿಕ್ಕೆ ಶುರು ಮಾಡಿಕೊಂಡ್ವು ಅಥವಾ ಗಣಗಳ ಪ್ರೊಟೆಕ್ಷನ್ ಹೇಗೆ ಶುರುವಾಯಿತು, ಯಾಕೆ ಶುರುವಾಯಿತು, ಯಾಕೆ ಗಣಗಳ ಎಂಟ್ರಿ ಅನಿವಾರ್ಯ ಆಯಿತು ಅನ್ನೋದನ್ನ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ತೋರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಇನ್ನು ಆರಂಭದಿಂದ ನಮಗೆ ನೋಡಿದಾಗ ಅಲ್ಲಿ ಒಂದು ಪಾತ್ರ ಬರುತ್ತೆ, ಒಂದು ಹುಡುಗನ ಪಾತ್ರದಿಂದ ಟ್ರೇಲರ್ ಶುರುವಾಗುತ್ತೆ. ಅದು ಯಾವುದು ಅಂದ್ರೆ, ನೀವು ಕಾಂತಾರದಲ್ಲಿ ಕ್ಲೈಮ್ಯಾಕ್ಸ್ ಅನ್ನು ನೋಡಿದಾಗ ಅದರಲ್ಲಿ ಹೀರೋಯಿನ್ನ ಹೊಟ್ಟೆಯನ್ನು ತೋರಿಸ್ತಾರೆ. ಅಂದ್ರೆ Rishabh SHETTY ಯ ಮಗು ಹೀರೋಯಿನ್ನ ಹೊಟ್ಟೆ ಒಳಗಡೆ ಇರುತ್ತೆ, ಅಂದ್ರೆ ಮಗು ಆಗತಾನೆ ಆಗಬೇಕಾಗಿದ್ದಂಥ ರೀತಿಯಲ್ಲಿರುತ್ತೆ. ಹೀಗಾಗಿ ಇದು ಕಾಡು ಬೆಟ್ಟದ ಶಿವನ ಮಗ ಅಂತ ಅನ್ಸತ್ತೆ. ಮಗನಿಗೊಂದು ಕುತೂಹಲ ಇರುತ್ತೆ, ನನ್ನ ಅಪ್ಪಯ್ಯ ಯಾಕೆ ಇದೇ ಜಾಗದಲ್ಲಿ ಮಾಯ ಆದದ್ದು ಅಂತ ಒಂದು ಡೈಲಾಗ್ ಬರುತ್ತೆ. ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು ಅಂತ ಹೇಳಿ ಅಲ್ಲಿಂದ ಇಲ್ಲಿ ಕತೆ ಶುರುವಾಗುತ್ತೆ. ಅಂದ್ರೆ ಆಗ ಹೇಳ್ತಾ ಹೋಗ್ತಾರೆ ನಮ್ಮ ದಂತಕತೆ ಹೇಗಿತ್ತು ಅಂತ. ಅಂದ್ರೆ ಈ ಜಾಗದ ಮೂಲ ಕಥೆಯನ್ನು ನಾವು ಹೇಳ್ತೀವಿ ಎನ್ನುವ ರೀತಿಯಲ್ಲಿ ಶುರುವಾಗುತ್ತೆ. ಅಂದ್ರೆ ಆ ಜಾಗದ ಮೂಲ ಏನು, ಹೇಗೆ ಶುರುವಾಯಿತು ಎಲ್ಲವೂ ಕೂಡ ಅಂತೇಳಿ ಶುರುವಾಗ್ತಾ ಹೋಗುತ್ತೆ. ಆನಂತರ ನಮಗೆ ಅನಿಸ್ತಾ ಹೋಗೋದು ಒಂದೊಂದೇ ಪಾತ್ರವೂ ಕೂಡ ಎಂಟ್ರಿ ಕೊಡ್ತಾ ಹೋಗುತ್ತೆ. ಗುಲ್ಶನ್ ದೇವಯ್ಯ ಪಾತ್ರ, ಅವರು ಮೂಲತಃ ಕರ್ನಾಟಕದವರೇ, ಆದರೆ ಹಿಂದಿಯಲ್ಲಿ ಬಹಳ ಹೆಸರು ಮಾಡಿದಂಥವ್ರು. ಅವರು ಒಂದಷ್ಟು ಸಿನಿಮಾಗಳು ನೋಡಬೇಕು, ಅದ್ಭುತವಾದಂಥ ನಟ. ನನಗೆ ಯಾವಾಗಲೂ ಅನಿಸ್ತಾ ಇತ್ತು ಇವರೊಬ್ಬರನ್ನ ಕನ್ನಡಕ್ಕೆ ಕರ್ಕೊಂಡು ಬರಬೇಕು ಅಂತ ಹೇಳಿ. ಪೊಲೀಸ್ ಪಾತ್ರಗಳಿಂದ ಹಿಡಿದು, ಕಳ್ಳನ ಪಾತ್ರದಿಂದ ಹಿಡಿದು, ಸೈಕೋ ಪಾತ್ರದಿಂದ ಹಿಡಿದು ಎಲ್ಲರೂ ಎಲ್ಲ ಪಾತ್ರ ಮಾಡಿದ್ದಾರೆ. ಪ್ರತಿ ಪಾತ್ರಕ್ಕೂ ಜೀವ ತುಂಬುವಂಥ ನಟ. ಯಾರಿಗವ್ರನ್ನ ನೋಡಿಲ್ಲ ಒಬ್ರೊಬ್ರಿಗೆ ಅನ್ಸ್ಬೋದು, ಇವ್ರು ಯಾರಪ್ಪ, ಇವ್ರನ್ನ ಕರ್ಕೊಂಡು ಬಂದಿದ್ದಾರೆ ಈ ಸಿನಿಮಾಗೆ ಅಂತ ಹೇಳಿ. ಬಟ್ ಅದ್ಭುತವಾದಂಥ ನಟ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ನಮಗೆ ಅದ್ರಲ್ಲಿ ಸಿಗುವಂಥ ಸುಳಿವು ಏನೇನು ಅಂದರೆ, ನಾನು ಇಷ್ಟೊತ್ತರಿಗೆ ಹೇಳಿದ್ನಲ್ಲ, ಅದರ ಜೊತೆಗೆ ಒಂದು ರಾಜ ಮನೆತನ, ಆ ರಾಜ ಮನೆತನ ಒಂದು ಕಡೆ, ಮತ್ತೊಂದು ಕಡೆಯಿಂದ ಬುಡಕಟ್ಟು ಸಮುದಾಯದವರು ಅಥವಾ ಆ ಜಾಗದ ಮೂಲ ನಿವಾಸಿಗಳು ಇನ್ನೊಂದು ಕಡೆಯಿಂದ ಅಂತ ಅನ್ಸತ್ತೆ. ಕಂಪ್ಲೀಟ್ ಆ ಜಾಗವನ್ನ ರಾಜಮನೆತನದವರು ಒಂದು ರೀತಿಯಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ರು ಅಂತ ಕಾಣುತ್ತೆ. ಹಾಗೆ Rishabh SHETTY ಪಾತ್ರ ಏನಿದೆ, ಆರಂಭದಲ್ಲಿ ರಾಜ ಮನೆತನದವರ ಜೊತೆಗೆ ಗುರುತಿಸ್ಕೊಂಡಂತ ಪಾತ್ರ ಅಂತ ಅನ್ಸುತ್ತೆ. ಅದಾದ ಬಳಿಕ ರಾಜಮನೆತನದವರ ಅನ್ಯಾಯ ಜಾಸ್ತಿ ಆಗೋದಿಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಈ ಬುಡಕಟ್ಟು ಸಮುದಾಯದವರು ರಾಜ ಮನೆತನದವರ ವಿರುದ್ಧವೇ ತಿರುಗಿ ಬೀಳುವ ರೀತಿಯಲ್ಲಿ ಕಾಣಿಸುತ್ತೆ. ಅಂದ್ರೆ ಅವ್ರಿಗೆ ಮೊದಲು ಕಪ್ಪ ಕೊಡಬೇಕಿತ್ತು, ಅಥವಾ ಇವರು ಬೆಳೆದಂಥ ಬೆಳೆಯಲ್ಲಿ ಇಂತಿಷ್ಟು ಪಾಲು ಅಂತ ಕೊಡಬೇಕಿತ್ತು. ಅದಾದ ಬಳಿಕ ಇವರು ಸಂಪೂರ್ಣವಾಗಿ ತಿರುಗಿ ಬೀಳೋದು, ಇದೆಲ್ಲವೂ ಕೂಡ ಶುರುವಾಗ್ಬೋದು. ಅದಾದ ನಂತರ ರಾಜ ಮನೆತನದಲ್ಲೇ ಇದ್ದಂಥ ಓರ್ವ ಹೆಣ್ಣು ರುಕ್ಮಿಣಿ ವಸಂತ ಪಾತ್ರ ಬಹಳ ಚೆನ್ನಾಗಿ ಕಾಣಿಸ್ತಾರೆ ಅವರು. ರುಕ್ಮಿಣಿ ವಸಂತ್ಗೆ ಹಾಗೆ Rishabh SHETTY ಪಾತ್ರ, ಅವ್ರ ನಡುವೆ ಒಂದು ಪ್ರೀತಿ ಶುರುವಾಗುತ್ತೆ. ಹೀಗಾಗಿ ರಾಜಮನೆತನ ಹಾಗೆ ಬುಡಕಟ್ಟು ಸಮುದಾಯದ ನಡುವೆ ಆ ಸಂಘರ್ಷ ಇನ್ನಷ್ಟು ಪೀಕ್ಗೆ ಹೋಗುವ ರೀತಿಯಲ್ಲಿ ಕಾಣಿಸುತ್ತೆ. ಅಂತಿಮವಾಗಿ ರಾಜಮನೆತನದವರ ಅನ್ಯಾಯ, ಆರ್ಭಟ ಇವೆಲ್ಲವೂ ಕೂಡ ವಿಪರೀತ ಅಂದ್ರೆ ವಿಪರೀತ ಹಂತಕ್ಕೆ ಹೋದಂಥ ಸಂದರ್ಭದಲ್ಲಿ ಗಣಗಳ ಎಂಟ್ರಿ, ಪಂಜುರ್ಲಿ, ಗುಳಿಗ ಇದೆಲ್ಲವನ್ನು ಕೂಡ ಕಾಂತಾರದಲ್ಲಿ ತೋರಿಸಲಾಗಿತ್ತು. ಅವುಗಳ ಮೂಲ ಏನು, ಯಾಕೆ ಈ ದೈವಗಳು ಅಥವಾ ಗಣಗಳು ಎಂಟ್ರಿ ಆಗುತ್ತೆ, ಅದೆಲ್ಲವೂ ಕೂಡ ಆನಂತರ ನಮಗೆ ಗೊತ್ತಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಬಹಳ ಸ್ಪಷ್ಟ, ಒಂದು ಕಡೆಯಿಂದ ರಾಜಮನೆತನ, ಮತ್ತೊಂದು ಕಡೆಯಿಂದ ಬುಡಕಟ್ಟು ಸಮುದಾಯದವರು, ಅವ್ರ ನಡುವೆ ಸಂಘರ್ಷ. ಆ ಸಂಘರ್ಷ ಆದ ನಂತರ ಆ ಮಣ್ಣಿಗೊಂದು ವಿಶೇಷವಾದಂಥ ರೂಪ ಅಥವಾ ಮಣ್ಣಿಗೊಂದು ಕತೆ ಎಲ್ಲವೂ ಕೂಡ ಶುರುವಾದ ರೀತಿಯಲ್ಲಿ ಕಾಣಿಸುತ್ತೆ. ಅದು ಹಾಗೆ ಮುಂದುವರೆದು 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 ಅಂತಿಮವಾಗಿ ಈ ಕಾಡು ಬೆಟ್ಟದ ಶಿವನ ಪಾತ್ರ ಬರುತ್ತೆ. ಅಲ್ಲಿ ಗುಳಿಗ, ಪಂಜುರ್ಲಿ ಅದೆಲ್ಲವನ್ನು ಕೂಡ ಗಮನಿಸಿದ್ವಿ. ಅಲ್ಲೂ ಕೂಡ ಓರ್ವ ರಾಕ್ಷಸ ಇರ್ತಾನೆ, ಮುಖವಾಡವನ್ನು ಧರಿಸ್ಕೊಂಡಿರ್ತಾನೆ, ಆತ ಜನರಿಗೆ ಒಳ್ಳೇದು ಮಾಡ್ತಿದ್ದೀನಿ ಎನ್ನುವ ರೀತಿಯಲ್ಲಿ ಕಾಣಿಸ್ಕೊಳ್ತಾನೆ. ಅದಾದ ಬಳಿಕ ಆತನ ಮುಖವಾಡ ಕಳಚಿ ಬೀಳುತ್ತೆ, ಅದೆಲ್ಲವನ್ನು ಕೂಡ ನೋಡಿದ್ವಿ. ಇಲ್ಲೂ ಕೂಡ ಹಾಗೆ ರಾಜಮನೆತನದವರು ಆರಂಭದಲ್ಲಿ ನಾವು ಒಳ್ಳೇದು ಮಾಡ್ತಿದ್ದೀವಿ ಅಂತ ತೋರಿಸ್ಕೊಂಡು ಪೋಸ್ಟ್ ಕೊಟ್ಕೊಂಡು ಅದಾದ ಬಳಿಕ ಅವ್ರು ಮಾಡುವಂಥ ಅನ್ಯಾಯ ಜನರಿಗೆ ಗೊತ್ತಾದಾಗ ಜನ ತಿರುಗಿ ಬೀಳುವ ರೀತಿಯಲ್ಲಿ ಕತೆ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದರ ಆಚೆಗೆ ನಮಗೆ ಈ ಸಿನಿಮಾದಲ್ಲಿ ಅದ್ಧೂರಿತನ ಅಂತೂ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಮ್ಯೂಸಿಕ್ ಅಂತೂ ಅದ್ಭುತ, ಒಂದು ಬೇರೆದ್ದ ಲೋಕಕ್ಕೆ ನಮಗೆ ಕರ್ಕೊಂಡು ಹೋಗುತ್ತೆ. ಕ್ಯಾಮ್ರಾ ವರ್ಕ್ ಅಂತೂ ಸಖತ್ ಅಂತ ನಮಗೆ ಅನ್ಸುತ್ತೆ. ಹಾಗೆ ಮೇಕಿಂಗು ಅದೆಲ್ಲ ಸಿನಿಮಾ ಬರಬೇಕು, ಆದರೆ ಟ್ರೇಲರ್ನಲ್ಲಿ ನಮಗೆ ಒಂದು ದೊಡ್ಡ ರಿಚ್ನೆಸ್ ಅಂತೂ ಕಾಣಿಸುತ್ತೆ. ತಕ್ಷಣಕ್ಕೆ ನೋಡಿದಾಗ ನಿಜವಾಗ್ಲೂ ಇದು ನಮ್ಮ ಕನ್ನಡ ಸಿನಿಮಾನ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೊಂದು ಎತ್ತರಕ್ಕೆ ಹೋಗ್ತಿದೆ ಅಂತ ನಮಗೆ ಫೀಲ್ ಆಗುತ್ತೆ. ಹಾಗಂದ ಮಾತ್ರಕ್ಕೆ ಹಿಂದೆ ಒಳ್ಳೆ ಸಿನಿಮಾಗಳು ಬಂದಿಲ್ಲ ಅಂತಲ್ಲ. ಪುಟ್ಟಣ್ಣ ಕಣಗಾಲ್ ಕಾಲದಿಂದಲೂ ಅದ್ಭುತವಾದಂಥ ಸಿನಿಮಾ, ಅದ್ಭುತವಾದಂಥ ಕಂಟೆಂಟ್ನ ಸಿನಿಮಾಗಳು ಬಂದಿದೆ. ಆದರೆ ಒಂದು ರಿಚ್ನೆಸ್ ಅಂತ ಬಂದಾಗ ಹೆಚ್ಚಿನ ಸಿನಿಮಾಗಳಲ್ಲಿ ಕಾಣಿಸ್ತಾ ಇರಲಿಲ್ಲ, ಅದು ಬಜೆಟ್ ಕಾರಣಕ್ಕೂ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ. ಆದರೆ ಈ ಸಿನಿಮಾದಲ್ಲಂತೂ ಆ ರಿಚ್ನೆಸ್ ಎಲ್ಲವೂ ಕೂಡ ಬಹಳ ಅದ್ಭುತವಾಗಿ ಕಾಣುತ್ತೆ. ಇದು ಬರೀ ಕನ್ನಡ ಸಿನಿಮಾ ಅನ್ನೋಕ್ಕಿಂತ ನಮ್ಮ ಭಾರತೀಯ ಸಿನಿಮಾ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳಬಹುದು. ಹಾಗೆ ಮತ್ತೊಂದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಹುದೊಡ್ಡ ಕೊಡುಗೆ ಈ ಸಿನಿಮಾ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಕುತೂಹಲ, ನಿರೀಕ್ಷೆ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಬಂಧುಗಳೇ, ನಿಮಗೆ ನೀವು ನೋಡಿದಾಗ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಒಂದು ಎರಡೆರಡು ಲೈನ್ ಬರೀರಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.